ಅಮ್ಮ ಬಂದು ಕನಸಿನಲ್ಲಿ ಬಂದು ಏನಂದರೆ ಒಂಬತ್ತು ಮಂದಿ ಸಿ ಎಮ್ ಅಂತ ಹೇಳಿದರು. ಒಂಬತ್ತು ಮಂದಿ ಸಿ ಎಮ್, ಆದರೆ ಒಂಬತ್ತು ಮಂದಿ ಬ್ಯಾಡ ಅಂತ ಹೇಳಿದೆ ನಾನು. ಏಸ್ ಅಂದು ಇಬ್ಬರು ಅಂದೆ. ಡಿ ಕೆ ಶಿವಕುಮಾರ್ ನಿಲ್ಲಿಸು, ಸಿದ್ದರಾಮಯ್ಯ ನಿಲ್ಲಿಸು, ಸಿದ್ದರಾಮಯ್ಯ ನಿಲ್ಲಿಸು, ಡಿ ಕೆ ಶಿವಕುಮಾರ್ ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದಳಕ್ಕೆ ಅಮ್ಮ. ನಮ್ಮಲ್ಲಿ ಬಂದವ್ರು ಯಾಕಂತ ಹೇಳಿದೆ. ಅದು ಹೋಗಿ ಸಿದ್ದರಾಮಯ್ಯಗೆ ಹಾಕಿದ್ರು ಹೂವಿನ. ಸಿದ್ದರಾಮಯ್ಯಗೆ ಹಾಕಿದ ಮೇಲೆ ಸಿದ್ದರಾಮಯ್ಯ ಆಗೋಯ್ತು, ಸಿದ್ದರಾಮಯ್ಯಿಂದ ಆಯಿತು. ಈಗ ಸಮ್ಮಿಶ್ರ ಸರ್ಕಾರ ಅಂತ ಹೇಳಲ್ಲ, ಸಮಿ ಅದ್ರಾಗ ಕಾಂಗ್ರೆಸ್ಸಲ್ಲಿ ಸಮ್ಮಿಶ್ರ ಸರ್ಕಾರ. ಈಗ ಡಿ ಕೆ ಶಿವಕುಮಾರ್ಗೆ ಹಾಕ್ಬೇಕು ಹೂವಿನಾರ, ಡಿ ಕೆ ಶಿವಕುಮಾರ್ ಹೂವಿನಾರ ಹಾಕ್ಬೇಕು ಹೆಂಗಾನ ಮಾಡಿ. ಮತ್ತೆ ಮೊನ್ನೆ ಬಂದು ಮತ್ತೆ ಮೊನ್ನೆ ಬಂದು ಕನಸು ಬಿತ್ತು. ಮತ್ತೆ ಏನಂದರೆ ಎಂ ಬಿ ಪಾಟೀಲ್ ನಮ್ಮ ಕನಸಲ್ಲಿ ಬಂದಿದ್ದ. ಎಂ ಬಿ ಪಾಟೀಲ್ ನಮ್ಮ ಕನಸಲ್ಲಿ ಬಂದು ಬಂದು ನಮಸ್ಕಾರ ಮಾಡಿದ, ಗುರುಗಳೇ ನಮಸ್ಕಾರ ನಮಸ್ಕಾರ, ಏನು ಬಂದಿದ್ದಲ್ಲಪ್ಪ ಅಂತಂದು. ಇಲ್ಲ ನಿಮ್ಮ ಜೊತೆ ಒಂದು ಮಾತಾಡ್ಬೇಕಾಯ್ತು, ನೀವು ಹೇಳಿದಂಗೆ ಆಗೋಕೆ ಆಗೋಗ್ಯದಲ್ಲ ಅಂತ. ನನ್ನಿಂದ ಏನಾದ ಅಂತ ಕೇಳಿದೆ. ನಮ್ಮ ಲಿಂಗಾಯತನ ಕಡೆಗಣಿಸ್ಯಾರ ಕಾಂಗ್ರೆಸ್ನವರು, ಲಿಂಗಾಯತನ ಕಡೆಗಣಿಸ್ಯಾರ, ಹೆಂಗೆ ಮಾಡ್ಬೇಕು ಅಂದ. ಏನು ಮಾಡ್ಬೇಕು ಹೇಳ ಅಂದೆ. ನೀನು ಸರ್ಕಾರ ಬೀಳ್ಸೋದು ಮನ್ಸು ಆದ ನಿನ್ನ ನಿನ್ನ ಮನ್ಸಿನಾಗ ಆದೇನಂತ ನಾನು ಕೇಳಿದೆ. ಇಲ್ಲ ನನ್ನ ಮನ್ಸಿನಾಗ ಇದೆ ಸರ್ಕಾರ ಬೀಳಿಸ್ಬೇಕಂತ ಅದ. ಆ ಗುರುಗಳೇ ನೀವು ಮಾ ಹೇಳಿದ ಮತ್ತೆ ಕರೆಕ್ಟು, ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ ಅಂತ, ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ. ಇಷ್ಟೇ ಎಚ್ಚರಿಕೆ ಆಯ್ತು ಮತ್ತೆ. ಅಮ್ಮ ಹೇಳಿದ್ದು ಇಷ್ಟೇ. ಫುಲ್ ಮೆಜಾರಿಟಿ ಬಂದಲ್ಲ, ಎರಡು ಹೂವಿನಾರ ಅಂದರೆ ಎರಡು ಹೂವಿನಾರ ಅಂದರೆ ಇಬ್ಬರಾರು, D K Shivakumar Siddaramaiah. First D D ಸಿದ್ದರಾಮಯ್ಯಗೆ ಹಾಕೊಳ್ಳಿ, ಈಗ ಹೂವಿನಾರ ಆತಗೆ ಹಾಕ್ಬೇಕು,
ಯಾರಿಗೆ ಹಾಕಬೇಕು ಈಗ?
ಡಿ ಕೆ ಶಿವಕುಮಾರ್ಗೆ ಹಾಕ್ಬೇಕು.
ಪಾಳೆ ಡಿ ಕೆ ಶಿವಕುಮಾರ್ ಪಾಳೆ ಅದಂದ್ರೆ ಈಗ.
ಹಾಂ, ಸಿ ಹೂವಿನಾರ ಹಾಕ್ಬೇಕಂದ್ರೆ ಸಿ ಎಮ್ ಹಾಕಬೇಕು.
ಹಾಂ, ಯಾವಾಗ ಹಾಕ್ಯಾರ ಅಮ್ಮ? ಅಮ್ಮ ಹಾಕ್ಯಾಳ?
ಅಮ್ಮ ಹೂವಿನಾರ ಹಾಕ್ಯಾರ.
ಹಾಂ, ಹೇಳಿದಾಳ ಹೇಳಿದಾಳೆ, ಏನು ಹಂಗೇನು ಡೌಟ್ ಏನಿಲ್ಲ.
ಹಾಂ, ಏನಂತ ಡಿ ಕೆ ಶಿವಕುಮಾರ್?
ದಾರಿ ನಿಲ್ಲಿಸಿ ಹೇಳಿ, ನೀವು ಮೊದಲು ಮೋದಿದು ಸಮ್ಮಿಶ್ರ ಸರ್ಕಾರ ಅಂತ ಹೇಳೀನಿ, ಮೋದಿ ಸಮ್ಮಿಶ್ರ ಸರ್ಕಾರ, ಹೌದು ಸಮ್ಮಿಶ್ರ ಸರ್ಕಾರ, ಅದು ಏನಾರು ಅಂತ ಬೀಳ್ತಾವ.
ಹಾಂ, ಮೋದಿದ್ ಬೀಳ್ತದ ಯಾವಾಗ
ಹಾಂ, ಯಾವಾಗ ಬೀಳ್ತದೆ ಬೀಳ್ತದೆ ಬೀಳ್ಸ್ತದೆ ಒಟ್ಟೆ ಹಂಗದನ್ನ. ಅದು ಆ ಸರ್ಕಾರ ನಡೆಯಂಗಿಲ್ಲ, ಬೀಳಲೇಬೇಕು.
ಹೇಳ್ರಿ ಅದನ್ನು.
ಅಮ್ಮ ಇನ್ನು ಇನ್ನು ಸರ್ಕಾರ ರಚನೆ ಆಗಿದ್ದು ಆಗಿದ್ದಲ್ಲ, ಎಲೆಕ್ಷನ್ ಮೊದಲೇ ಫುಲ್ ಮೆಜಾರಿಟಿ ಬರ್ತದೆ ಕಾಂಗ್ರೆಸ್ ಅಂತ ಹೇಳಿದರು. ಅದಾಯಿತು. ನಮ್ಮ ಡಿ ಕೆ ಶಿವಕುಮಾರ್ ಮುಖ್ಯ ಮುಖ್ಯಮಂತ್ರಿ ಆಗ್ಬೇಕಂತ ನಮ್ಮದೊಂದು ಆಸೆ. ಆತನ ಅಧ್ಯಕ್ಷರು ಮಾಡೀವಿ, ಮತ್ತು ಈಗ ಮುಖ್ಯಮಂತ್ರಿ ಆಗ್ಬೇಕು. ಮತ್ತು ಆತ ನಮ್ಗೆ ಸರಿಯಾಗಿ ಮಾತಾಡಿಸಿಲ್ಲ. ಆದ್ರೂ ಅಮ್ಮ ಕನಸಿನಲ್ಲಿ ಬಂದು ಏನಂತ ಹೇಳಿದ್ರು ಅಂದರೆ, ಫುಲ್ ಮೆಜಾರಿಟಿ ಕಾಂಗ್ರೆಸ್ ಬರ್ತದ, ಅದರಲ್ಲಿ ಇಬ್ಬರು ಇಬ್ಬರು ಡಿ ಕೆ ಶಿವಕುಮಾರನ ಸಿದ್ದರಾಮಯ್ಯ, ಒಂಬತ್ತು ಜನ ಅಂತೇಳಿ ಒಂಬತ್ತು ಜನ ತೆಗೆದಳು, ಇಬ್ಬರನ್ನ ರೆಡಿ ಮಾಡಿದಳು. ಈಗ ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದ್ರು ಅಮ್ಮ. ಸಿದ್ದರಾಮಯ್ಯ ಸಿದ್ದರಾಮಯ್ಯನಾಗಲಿ ಈಗ ಡಿ ಕೆ ಶಿವಕುಮಾರ್, ನಾವು ಡಿ ಕೆ ಶಿವಕುಮಾರ್ಗೆ ಹಾಕಂತ. ಒಂದು ಯಾಕೋ ಸರಿಯಾಗಿ ನಮ್ಮ ಕೂಡ ಮಾತಾಡಲಿ. ಸಿದ್ದರಾಮಯ್ಯ ಕೆಳಗಿಳಿಬೇಕು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ನಮ್ಮ ಇದರಲ್ಲಿ.
ಸಮ್ಮಿಶ್ರ ಸರ್ಕಾರ ಹೆಂಗಾಗ್ತರಿ ಅದು?
Siddaramaiah ಕೆಳಗಿಳಿದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸಮ್ಮಿಶ್ರ ಹೆಂಗ
ಈಗ ಸಿದ್ದರಾಮಯ್ಯನ ಕೆಳಗೆ ಡಿ ಕೆ ಶಿವಕುಮಾರ್ ಆಗಲೇಬೇಕು ಮುಖ್ಯಮಂತ್ರಿ.
ಯಾವಾಗ ಆಗ್ತಾರ?
ಹಂಗಂತ ಹೇಳಕ್ಕೆ ಬರಂಗಿಲ್ಲ, ಅರ್ಧ ಅರ್ಧ ಅಂತ ಹೇಳ್ಬಿಟ್ರೆ ಮೊದಲೇ ಹೇಳ ಫಿಫ್ಟಿ ಫಿಫ್ಟಿ ಅಂತ ಹೇಳಿ ಸಿದ್ದರಾಮಯ್ಯನ ಆಗ್ಬೇಕು ಮುಖ್ಯಮಂತ್ರಿ. ಸಿದ್ದರಾಮಯ್ಯ ಆದಮೇಲೆ ಡಿ ಕೆ ಶಿವಕುಮಾರ್ಗೆ ಆಗಲೇಬೇಕು, ಮೊದಲೇ ಹೇಳಿದ್ದಾಳೆ. ಮೊದಲು ಹೂವಿನ ಎರಡು ಆದಮೇಲೆ ಎರಡು ಹಾಕ್ಲೇಬೇಕಲ್ಲ. ಈಗ ಅಲ್ಲಿ ನಡೆದಲ್ಲ, ಈಗ ಏನು ನಡೆದ ಅದನ್ನ ನಡೆದ ಅದೇ ಪ್ರಕಾರ ಹಾಕ್ಲೇಬೇಕು.
Next what?
ಅಮ್ಮ ಏನು ಹೇಳ ಅದೇ ಆಗ್ಬೇಕು, ಬೇರೆ ಏನೂ ಆಗಂಗಿಲ್ಲ ಒಂದು ಮಾತು ಹೇಳ್ತೇನೆ.
ಅಲ್ಲ, ಅಮ್ಮ ಏನು ಹೇಳ ಅಮ್ಮ ಏನು ಹೇಳ ನಿಮಗೇನು ಹೇಳ?
ಈಗ ಈಗ ಯಾರ ಹತ್ರ ಮುಂದಿನ ಸಿ- ಮುಖ್ಯಮಂತ್ರಿ ಯಾರ ಹತ್ರ?
ಈಗ ಮತ್ತೆ ಏನಂತ ಹೇಳಮ್ಮ, ಒಂದು ಮಾತು ಹೇಳ್ತಾ ಇದ್ದೀನಿ. ಮೊನ್ನೆ ಕನಸು ಬಿತ್ತು, ನಾವು ಕನಸಿನಲ್ಲಿದ್ದದೇ ಕರೆಕ್ಟಾಗಿ ಹೇಳೋದು. ಎಂ ಬಿ ಪಾಟೀಲ್ ಬಂದ ಕನಸಿನಲ್ಲಿ ನಮಗೆ ಬಂದು ನಮಸ್ಕಾರ ಮಾಡಿದ, ಗುರುಗಳೇ ಏನು ಏನು ಸುದ್ದಿ, ನೀವು ಹೇಳ್ದಂಗೆ ಆಗ್ತದ ಅಂದ. ಈಗ ನಿನಗೇನು ಬೇಕಾಯಪ್ಪ ಅಂದ. ನನಗೇನೇನು ಸರ್ಕಾರಗೇನು ಕೆಡುತ್ತೇನಂದ. ನನಗೂ ಕೆಡಬೇಕಂತ ಆಸೆ ಆಗ್ಯದ ಅಂತ, ಕೆಡಬೇಕಂತ ಆಸೆ ಆಗ್ಯದ ಅಂತ. ಸರ್ಕಾರ ಕೆಡುತ್ತೀನಿ ಅಂತಂದೆ. ಅಂದಮೇಲೆ ಅವರೇನಂದರು, ನೀವು ಹೇಳೋದು ಕರೆಕ್ಟ್ ಆಯ್ತು ಅಂದರು. ಹೆಂಗಪ್ಪ ಅಂದೆ. ಜರ್ ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ ಅಂತ ಹೇಳಿ, ಜಾರಕಿಹೊಳಿ ಬ್ರದರ್ಸ್ಗಳಿಂದ ಸರ್ಕಾರ ಬೀಳ್ತದ. ಸರ್ಕಾರನೇ
ಸತೀಶ್ ಜಾರಕಿಹೊಳಿ ಅವರು ಬ್ರದರ್ ಕಡೆ.
ನಾನು ಹೇಳಿದೆ ಪ್ರೆಸೆಂಟ್ ಹೇಳಕತ್ತೀನಲ್ಲ ನಾನು. ಸಿ ಎಮ್ ಆಗಲೇಬೇಕು ನಮ್ಮ ಪ್ರಕಾರ, ಡಿ ಕೆ ಶಿವಕುಮಾರ್ ಆಗ್ಬೇಕು.